ನಮಸ್ತೆ ಕರುನಾಡಿಗೆ, welcome back to YouTube channel Karunadu first Samachara. ಇತ್ತೀಚಿನ ದಿನಗಳಲ್ಲಿ ಬಣ್ಣದ ಲೋಕ ಅಂದ್ರೆ ಸಾಕು, ಅಲ್ಲಿ ಕಿತ್ತಾಟ ಇರುತ್ತೆ ಮತ್ತು ಸ್ಟಾರ್ಗಳ ಮಧ್ಯೆ ಕಿತ್ತಾಟವೇ ಜಾಸ್ತಿ. ಆದ್ರೆ ಇಲ್ಲಿಬ್ರು ಸ್ಟಾರ್ಗಳಿದ್ದಾರೆ. ಆ ಇಬ್ರು ಸ್ಟಾರ್ಗಳ ಮಧ್ಯೆ ಸ್ನೇಹದ ನಂಟಿದೆಯಂತೆ, ಅದಕ್ಕಿಂತ ಮಿಗಿಲಾದ ಸಹೋದರ ಬಾಂಧವ್ಯ ಇದೆಯಂತೆ. ಅಷ್ಟಕ್ಕೂ ನಾವ್ ಹೇಳ್ತಿರೋದು ಯಾರ ಬಗ್ಗೆನೂ ಅಲ್ಲ, ಅದು ಭಾರತೀಯ ಚಿತ್ರರಂಗದ ಆರೌಡಿ ಕಟೌಟ್ ಎಂದು ಫೇಮಸ್ ಆದಂತಹ ಕಿಚ್ಚ ಸುದೀಪ್ ಅವರು ಹಾಗೂ ನ್ಯಾಷನಲ್ ಲೆವೆಲ್ ಅಲ್ಲಿ ತಮ್ಮದೇ ಆದ ಭಾಷೆಯ ಮುಖಾಂತರ kannada industry ಯಲ್ಲಿ ಹೆಸರು ಮಾಡಿದಂತಹ rishabshetty ಅವರ ಬಗ್ಗೆ. ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಹಾಗೂ rishabshetty sandalwood ನ ಧ್ರುವ ತಾರೆಗಳು ಅಂತ ಕರಿಬಹುದು. ಈ ಇಬ್ರು ನಟರು ಕೇವಲ ನಟನೆಗೆ ಮಾತ್ರ ಸೀಮಿತವಲ್ಲ, ಅದರ ಜೊತೆ ನಿರ್ದೇಶಕ, ನಿರ್ಮಾಪಕರು ಹೌದು. ಇವರಿಬ್ಬರ ಮಧ್ಯೆ ಒಂದೇ ತರದ ಅಂಡರ್ಸ್ಟ್ಯಾಂಡಿಂಗ್ ಇದೆಯಂತೆ. ಆದ್ರೆ ಈ ಇಬ್ಬರ ಮಧ್ಯೆ ಕೆಲವು ದಿನಗಳ ಹಿಂದೆ ಸ್ವಲ್ಪ ಸಣ್ಣ ವಾರಿ ನಡೆದಿದೆ. ವಾರಿ ಇನ್ನೂ ನಡೆದಿಲ್ಲ, ಶುರುವಾಗಿತ್ತು ಅಂತ ಹೇಳಬಹುದು. ಅದಕ್ಕೆ ಕಾರಣ ಈ ಬಾರಿಯ ಬಿಗ್ ಬಾಸ್ ಸೀಸನ್ 11, ಅದು ಕೂಡ ಸೀಸನ್ 11 ನ ನಿರೂಪಣೆಯ ವಿಷಯವಾಗಿ ಎಂದು ಹೇಳಬಹುದು. ಈ ಬಾರಿಯ ಬಿಗ್ ಬಾಸ್ ಸೀಸನ್ 11 ಕನ್ನಡದಲ್ಲಿ ಶುರುವಾಗ್ತಿರೋ ಕಾರ್ಯಕ್ರಮವನ್ನು ಕಿಚ್ಚ ಸುದೀಪ್ ಅವರು ಹೋಸ್ಟ್ ಮಾಡುತ್ತಿಲ್ಲ. ಅವರ ಜಾಗಕ್ಕೆ ಬೇರೆ ವ್ಯಕ್ತಿ ಬರುತ್ತಿದ್ದಾರೆ. ಅದು ಬೇರೆ ಯಾರೋ ಅಲ್ಲ, ಡಿವೈನ್ ಸ್ಟಾರ್ rishabshetty ಬರುತ್ತಾರೆ ಅಂತ ಟಾಕ್ ಎಲ್ಲಾ ಕಡೆಗೂ ಇತ್ತು. ಆದ್ರೆ ಈ ಬಾರಿ ಬಿಗ್ ಬಾಸ್ ಸಾರಥ್ಯ ಕಿಚ್ಚನದೆ ಅನ್ನೋ ಪ್ರೋಮೋದ ಮೂಲಕ kannada ಕನ್ಫರ್ಮ್ ಮಾಡಿದೆ. ಇವರಿಬ್ಬರ ಬಾಂಧವ್ಯ ಇಷ್ಟಕ್ಕೆ ಸುಮ್ಮನಾಗದೆ ಅಣ್ತಮ್ಮರ ಬಾಂಧವ್ಯ ಹೊಂದಿದ್ದಾರೆ kannada industry ಯಲ್ಲಿ ಇವರಿಬ್ಬರು ಅನ್ನೋ ಸತ್ಯ ಈಗ ಹೊರಬೀಳ್ತಿದೆ. ಇದನ್ನು ಸ್ವತಃ ಕಿಚ್ಚ ಸುದೀಪ್ ಅವರೇ ಹೇಳಿಕೊಂಡಿದ್ದಾರೆ. ಕಿಚ್ಚ ಸುದೀಪ್ ಅವರು kannada industry ಗೆ ಬಂದು ಈಗ 30 ವರ್ಷಗಳು ಪೂರ್ಣಗೊಂಡಿವೆ. ಇನ್ನು rishabshetty ಅವರು ಇಂಡಸ್ಟ್ರಿಗೆ ಬಂದು 1.5 ದಶಕ ಆಗ್ತಾ ಇದೆ. ಇವತ್ತು rishabshetty ಅವರಿಗೆ ನ್ಯಾಷನಲ್ ಸ್ಟಾರ್ ಅವಾರ್ಡ್ ಕೂಡ ಸಿಕ್ಕಿದೆ. ಧನ್ಯವಾದಗಳು.